ಎಲ್ಲ ನನ್ನ ಅನ್ನದಾತರಿಗೆ ನಮಸ್ಕಾರ ಮಾಡುತ್ತಾ ಇವತ್ತು ದಿವಸ ಬೈಲಹೊಂಗಲಕ್ಕೆ ಬಂದಿದ್ದೀನಿ. ನಾಳೆ ಮೂವತ್ತನೇ ತಾರೀಕು ಕಬ್ಬಿನ ಬೆಲೆ ನಿಗದಿಗೋಸ್ಕರ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕುವಂತ ಸಂದರ್ಭ ಐತಿ. ಎಲ್ಲ ನನ್ನ ಸಾವಿರಾರು ಸಂಖ್ಯೆ ನನ್ನ ರೈತ ಹೋರಾಟಗಾರರು, ಕಬ್ಬು ಬೆಳೆಗಾರರು, ನನ್ನ ಎಲ್ಲ ನನ್ನ ಯುವಕರು ಎಲ್ಲರೂ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಭಾಗಿಯಾಗಿರಿ. ಯಾಕೆ ಈ ಭಾಗಿಯಾಗಿರಪ್ಪ ಅಂತಂದ್ರ, ದೇಶದಾಗ ಪ್ರತಿಯೊಬ್ಬ ಬೆಲೆ ಬೆಳೆಗೆ ಬೆಲೆ ಐತಿ, ಆದ್ರೆ ರೈತಗೆ ಬೆಲೆ ಇಲ್ಲ. ಯಾಕೆ ಈ ಮಾತು ಹೇಳ್ತಾನಂದ್ರೆ, ನಮ್ಮ ಬೆಲೆ ಎಲ್ಲರೂ ಬೇಡಿ ತಗೋತಾರ. ಕಬ್ಬು ಆತು, ಗೊಂಜಾಳ ಆತು, ಜೋಳ ಆತು, ಸೋಯಾಬೀನ್ ಆತು, ಆರ್ ಸಾವಿರದ ನಾಲ್ಕು ಸಾವಿರ ಕೊಡ್ರಿ, ಎರಡೂವರೆ ಸಾವಿರದ ಗೊಂಜಾಳ ಇದ್ದದ ಹದಿನೆಂಟು ನೂರು ಕೊಡ್ರಿ, ಐದು ಸಾವಿರ ಕಬ್ಬು ಇದ್ದದ ಮೂರ್ ಸಾವಿರ ಕೊಡ್ರಿ ಅಂತ ಹೇಳ್ತಾರ. ಆದ್ರೆ ರೈತ ಬೇಡಿ ತಗೋಂತದ ಇನ್ನೂವರೆಗೆ ಬಂದಿಲ್ಲ. ನಮಗೂ ಆ ಸ್ವಾತಂತ್ರ್ಯ ಕೊಡ್ರಿ. ಒಂದು ಕಿರಾಣಿ ಅಂಗಡಿಯಾಗ ಹೋದ್ರ ಅಂದ್ರ ಇವತ್ತು ರವಾ ಬೆಲೆ ಮೂವತ್ತು ರೂಪಾಯಿ ಹೇಳ್ರ, ನಮ್ಗೆ ಇಪ್ಪತ್ತೈದು ರೂಪಾಯಿ ಕೇಳ್ತು ಕೊಡುವಂತ ಕೆಲಸ ಮಾಡ್ರಿ. ಸಕ್ಕರೆ ನಲವತ್ತು ರೂಪಾಯಿ ಹೇಳ್ತೀರಿ, ನಾ ಇಪ್ಪತ್ತು ರೂಪಾಯಿಗೆ ನಾವು ಕೇಳ್ತೀವಿ ಹಂಗ್ ಮಾಡ್ರಿ. ನೀರಿನ ಬೇ ಬಾಟ್ಲೆ ಇಪ್ಪತ್ತು ರೂಪಾಯಿ ಆತ ಸ್ಟಿಕ್ಕರ್ ಹಚ್ಚಿದ್ರಿ, ನಾವು ಹತ್ತು ರೂಪಾಯಿ ಕೇಳ್ತೀವಿ ನಮಗ್ ಮಾಡ್ಲಿ. ಯಾಕಂದ್ರೆ ನಮಗೆ ಯಾಕೆ ಸ್ವಾತಂತ್ರ್ಯ ಇಲ್ಲ? ಭೂಮಿ ಮೇಲೆ ಮೊದಲು ಹುಟ್ಟಿದ ಪ- ಪ್ರಥಮ ಪ್ರಜೆ ಯಾರಂದ್ರೆ ರೈತ. ರೈತರಿಂದ ಜಗತ್ತೈತಿ, ರೈತ ಇದ್ರ ದೇಶ ಐತಿ, ರೈತ ಇದ್ರ ರಾಜ್ಯ ಐತಿ, ಮಂತ್ರಿ ಇದಾರು, ಎಲ್ಲಾರು ಇದಾರ. ಆದ್ರೆ ರೈತಿಗೆ ಬೆಲೆ ಇಲ್ಲ. ದಯವಿಟ್ಟು ತಾವು ರೈತರು ಒಕ್ಕಟ್ಟಾಗೋಣ. ನಾಳೆ ಎಲ್ಲರೂ ಕೂಡಿ ಗುರುವಾರ ಬರ್ರಿ. ಈ ಕಬ್ಬಿನ ಬೆಲೆಗೋಸ್ಕರ ಬೃಹತ್ತಾದಂತ ಹೋರಾಟ ಐತಿ. ಅದಕ್ಕಾಗಿ ನಮ್ಮ ಬದುಕ ನಮ್ಮ ಬದುಕ ಬಂಗಾರ ಮಾಡ್ಕೋಬೇಕಂದ್ರ, ನಮ್ಮ ಬದುಕು ನಾವು ಬೆಳ್ಳಿ ಮಾಡ್ಕೋಬೇಕಂದ್ರ, ನಮ್ಮ ಬದುಕು ನಮ್ಮ ಜೀವನ ಸುಧಾರಣೆ ಮಾಡ್ಕೋಬೇಕಂದ್ರ ನಾವು ಹೋರಾಟ ಮಾಡೋಣ. ಹೋರಾಟದಿಂದ ಪ್ರಗತಿ ಹೊಂದೋಣ. ಹನ್ನೆರಡು ತಿಂಗಳು ಬೆಳೆಸಿದಂತ ಕಬ್ಬಿಗೆ ಇವತ್ತಾದ್ರೂ ಬೆಲೆ ಇಲ್ಲ. ಬರೀ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಈಗ ಸದ್ಯ ಮೂರ್ ಸಾವಿರ ಐದುನೂರು ಘೋಷಣೆ ಮಾಡ್ಯಾರ. ಆದ್ರೆ ನಮ್ಮ ಫ್ಯಾಕ್ಟ್ರಿ ಮಾಲಕರೆಲ್ಲರೂ ಕಣ್ಣು ಮುಚ್ಕೊಂಡ್ ಕೂತಾರು. ಅವರಿಗೆ ಯಾಕಾರ ನಮ್ಮ ರಾಜ್ಯ ಸರ್ಕಾರಕ್ಕ ಕಣ್ಣ ಮೂಗ ಕಿವಿ ಬಂದೈತಿ, ಅದನ್ನ ಚಾಲೂ ಮಾಡೋಣ ನಾವು ನೀವು. ಯಾಕಂದ್ರೆ ಇವತ್ತು ಇವತ್ತು ಟ್ರ್ಯಾಕ್ಟರ್ ಸಿಕ್ಕೂತಪ್ಪ ಅಂದ್ರ ಒಬ್ಬ ಗಾಡಿ ಒಂದ್ ಜಗ್ಸಾಕ ಜೆಸಿ ಬರ್ಬೇಕಾರ ಎರಡ್ ಸಾವಿರ ರೂಪಾಯಿ, ಹಗ್ಗ ಹರಿತಾರ ಹದಿನೈದು ನೂರು ರೂಪಾಯಿ, ಮತ್ತ್ ರೌಂದಿ ಬೆಳ್ಯಾಕ ಮುನ್ನೂರು ರೂಪಾಯಿ ಪಗಾರ. ಇದೆಲ್ಲ ಸೋರ್ಜೆ ಮಾಡಿ ಕಬ್ಬು ಕಡಿಯಾಕ ಚಾ ಕೊಡಾಕ ಅವ್ರಿಗೆ ಮುನ್ನೂರು ರೂಪಾಯಿ ಕೊಡ್ಬೇಕು. ಇದೆಲ್ಲ ಹೋದ್ರೆ ಎಷ್ಟು ಉಳಿತೈತಿ ರೈತಗ್ರಿ? ಇದನ್ನ ಅರ್ಥ ಮಾಡ್ಕೋರಿ. ತಾವೆಲ್ಲರೂ ಒಕ್ಕಟ್ಟಾಗೋಣ ಬರ್ರಿ. ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲ ನನ್ನ ಕುಲಬಾಂಧವರಿಗೆ, ರೈತ ಕುಲಬಾಂಧವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ರೈತ ಸಂಘ.